ಈ ರೀತಿ ಲಯಬದ್ಧವಾಗಿ ಶಬ್ದ ಕಂಪನಗಳನ್ನು ಹೊರಡಿಸುವುದು ಬಾವಲಿಗೆ ಅಗತ್ಯ ಕೂಡ. ಶಬ್ದ ತರಂಗಗಳು ಬೆಳಕಿನಷ್ಟು ವೇಗವಾಗಿ ಚಲಿಸುವುದಿಲ್ಲ. ಅವು ಎದುರಿನ ಪದಾರ್ಥಗಳಿಗೆ ತಗುಲಿ ಪ್ರತಿಫಲಿಸಿ ಬಾವಲಿಯ ಕಿವಿ ತಲುಪಲು ಕ್ಷಣಮಾತ್ರದ ಕಾಲಾವಧಿಯಾದರೂ ಬೇಕೇ ಬೇಕು. ಅಷ್ಟರೊಳಗೆ ಬಾವಲಿ ಮತ್ತೊಮ್ಮೆ ಕಿರುಚಿದರೆ ಪ್ರತಿಫಲನ ಮೂಲ ಧ್ವನಿಯಲ್ಲಿ ವಿಲೀನ ಹೊಂದುತ್ತದೆ. ಎಂದರೆ ನಾವು ರಬ್ಬರ್ ಚೆಂಡನ್ನು ಗೋಡೆಗೆ ಎಸೆದು ಅದು ಪುಟನೆಗೆದು ಬಂದಾಗ ಕ್ಯಾಚ್ ಹಿಡಿದು ಮತ್ತೆ ಗೋಡೆ ಕಡೆಗೆ ಎಸೆಯುತ್ತಾ ಹೋದ ಹಾಗೆ, ಬಾವಲಿ ತನ್ನ ಶ್ರವಣಾತೀತ ಶಬ್ದಗಳನ್ನು ಎಸೆಯುತ್ತಾ ಕಿವಿಯಲ್ಲಿ ಕ್ಯಾಚ್ ಹಿಡಿಯುತ್ತಾ ಮತ್ತೆ ಎಸೆಯುತ್ತಾ ಹೋಗುತ್ತದೆ. ಆದರೆ ಈ ಕೆಲಸವನ್ನು ಅದು ಅಸಾಧ್ಯ ವೇಗದಲ್ಲಿ ಮಾಡಬೇಕು. ಏಕೆಂದರೆ ಅದು ಚೆಂಡಾಟವಾಡುತ್ತಿಲ್ಲ. ಹಾರುತ್ತಾ ಪ್ರತಿ ಸೆಕೆಂಡಿಗೂ ಅದರ ಎದುರಿನ ಪರಿಸ್ಥಿತಿ ಬದಲಾಗುತ್ತಾ ಹೋಗುತ್ತದೆ. ಅದಕ್ಕಾಗಿಯೇ ಸಾಧಾರಣ ಪರಿಸ್ಥಿತಿಯಲ್ಲಿ ಬಾವಲಿ ಪ್ರತಿ ಸೆಕೆಂಡಿಗೆ 60 ಸಾರಿ ಶ್ರವಣಾತೀತ ತರಂಗಗಳನ್ನು ಎಸೆಯುತ್ತದೆ. ಸ್ಥಾಯಿಯಾಗಿ ನಿಂತಿರುವ ಗಿಡಮರಗಳೆಡೆಯಲ್ಲಿ ಹಾರಾಡಲು ಬಾವಲಿಗೆ ಅಸಾಧ್ಯ ವೇಗದಲ್ಲಿ ಶಬ್ದಗ್ರಹಣ ಮಾಡುವ ಶಕ್ತಿ ಬೇಕು. ಇನ್ನು ತನ್ನಷ್ಟೇ ವೇಗದಲ್ಲಿ ಹಾರಾಡುವ ಸೊಳ್ಳೆ ಕ್ರಿಮಿ ಕೀಟಗಳನ್ನು ಹಿಡಿಯುವಾಗಲಂತೂ ಬಾವಲಿಯ ಇಂದ್ರಿಯಗಳು ಎಲ್ಲ ಕಂಪ್ಯೂಟರುಗಳನ್ನೂ ಮೀರಿಸಬೇಕಾಗುತ್ತದೆ. ಹಾಗಾದರೆ ಬಾವಲಿ ಸೊಳ್ಳೆಗಳನ್ನು ಹೇಗೆ ಮತ್ತು ಎಷ್ಟು ಹಿಡಿಯುತ್ತದೆ? ಇದನ್ನು ಪತ್ತೆ ಮಾಡಲು ವಿಜ್ಞಾನಿ ಗ್ರಿಫಿನ್ ಸೊಳ್ಳೆಗಳು ತುಂಬಿರುವ ಒಂದು ಪ್ರಯೋಗಶಾಲೆಯಲ್ಲಿ ಕೇವಲ 7 ಗ್ರಾಂ ತೂಗುವ ಬಾವಲಿ ಒಂದನ್ನು ಬಿಟ್ಟು ಪರೀಕ್ಷಿಸಿದನು. ಅರ್ಧ ಗಂಟೆಯ ನಂತರ ಆ ಬಾವಲಿಯನ್ನು ಹಿಡಿದು ತೂಕ ಮಾಡಿದಾಗ 0.75 ಗ್ರಾಂ ಎಂದರೆ 10%ರಷ್ಟು ಅದರ ತೂ ಹೆಚ್ಚಾಗಿತ್ತು. ಒಂದು ಸೊಳ್ಳೆ ಅಂದಾಜು 0.002 ಗ್ರಾಂ ತೂಗುತ್ತದೆ. ಎಂದರೆ ಅರ್ಧ ಗಂಟೆ ಅವಧಿಯಲ್ಲಿ ಅದು ಪ್ರತಿ 6 ಸೆಕೆಂಡುಗಳಿಗೆ ಒಂದು ಸೊಳ್ಳೆಯಂತೆ ಹಿಡಿದು ತಿಂದಿದೆ. ಬಾವಲಿ ತನ್ನ ಶಬ್ದಗ್ರಹಣ ಉಪಯೋಗಿಸದೆ ಹಾಗೇ ಬಾಯಿ ಕಳೆದುಕೊಂಡು ಹಾರಾಡಿದ್ದರೆ ಇಡೀ ರಾತ್ರಿ ಎಲ್ಲಾ ಹಾರಾಡಿದ್ದರೂ ಆಕಸ್ಮಿಕವಾಗಿ ಸಹ ಅದಕ್ಕೆ ಒಂದು ಸೊಳ್ಳೆಯೂ ಸಿಗುವ ಸಂಭವ ಇರಲಿಲ್ಲ. ಬಾವಲಿಯ ಶ್ರವಣಾತೀತ ತರಂಗಗಳಿಗೆ ಪ್ರತಿಯಾಗಿ ಸಣ್ಣ ಪ್ರಾಣಿ ಕ್ರಿಮಿಕೀಟಗಳಿಗೆ ಪ್ರಕೃತಿ ಹಲವಾರು ರೀತಿಯ ರಕ್ಷಣೆಯನ್ನು ಒದಗಿಸಿದೆ. ಕೆಲವು ಬಗೆಯ ಕ್ರಿಮಿಕೀಟಗಳಿಗೆ ಸೂಕ್ಷ್ಮವಾದ ಮಖಮಲ್ಲಿನ ರೀತಿಯ ರೋಮಗಳ ಹೊದಿಕೆ ಇರುತ್ತದೆ. ಇವುಗಳಿಗೆ ತಾಗಿದ ಶ್ರವಣಾತೀತ ಶಬ್ದಗಳು ಮತ್ತೆ ಪ್ರತಿಫಲಿಸಿ ಬಾವಲಿಯನ್ನು ತಲುಪುವುದೇ ಇಲ್ಲ. ಇನ್ನು ಕೆಲವು ಬಗೆಯ ಪತಂಗಗಳೂ ಕೀಟಗಳೂ ಶ್ರವಣಾತೀತ ಧ್ವನಿಯನ್ನೇ ಗ್ರಹಿಸುವ ಶಕ್ತಿ ಬೆಳೆಸಿಕೊಂಡಿವೆ. ಸರಿರಾತ್ರಿಯಲ್ಲಿ ಬಾವಲಿಗಳು ಶ್ರವಣಾತೀತ ಧ್ವನಿ ಪ್ರಸಾರ ಮಾಡುತ್ತಾ ಬೇಟೆಗೆ ಹೊರಟೊಡನೆ ಈ ಕೀಟಗಳಿಗೆ ಅದೇ ಎಚ್ಚರಿಕೆಯ ಗಂಟೆಯಾಗುತ್ತದೆ. ಅವು ಕೂಡಲೇ ರೆಕ್ಕೆ ಮಡಚಿಕೊಂಡು ತುಪ್ಪನೆ ನೆಲಕ್ಕೆ ಬಿದ್ದು ಬಿಡುತ್ತವೆ. ಬಾವಲಿಗಳು ಎಂದೂ ನೆಲಕ್ಕೆ ಇಳಿಯುವುದೇ? ಬಾಯಾರಿಕೆಯಾದರೂ ಹಾರಾಡುತ್ತಲೇ ನೀರಿನ ಮೇಲೈಗೆ ನಾಲಿಗೆ ಚಾಚಿ ನೀರು ಕುಡಿಯುತ್ತವೆ. ಹಾಗಾಗಿ ನೆಲಕ್ಕೆ ಬಿದ್ದ ಪ್ರಾಣಿಗಳನ್ನು ಹಿಡಿಯಲು ಬಾವಲಿ ನೆಲದ ಮೇಲೆ ಇಳಿಯುವುದಿಲ್ಲ. ಬಾವಲಿಯ ಶ್ರವಣಾತೀತ ತರಂಗಗಳನ್ನು ಸಂಶೋಧಿಸಿದ ಅನಂತರ ಇದನ್ನು ರಕ್ಷಣಾ ರಂಗದಲ್ಲಿ ಸಹ ವಿಶೇಷವಾಗಿ ಬಳಸತೊಡಗಿದರು. ಮುಖ್ಯವಾಗಿ ಆಳವಾದ ನೀರಿನಲ್ಲಿ ಮುಳುಗಿಕೊಂಡೇ ಚಲಿಸುವ ಸಬ್ ಮೆರೀನುಗಳಿಗೆ ಬಾವಲಿಗಳ ಶ್ರವಣಾತೀತ ಧ್ವನಿ ತರಂಗಗಳ ವಿಧಾನ ಅತ್ಯುಪಯುಕ್ತವಾಗಿವೆ. ಇದನ್ನು ಸೋನಾರ್ ನ್ಯಾವಿಗೇಷನ್ ಎಂದು ಕರೆಯುತ್ತಾರೆ. ಇದರೊಡನೆ ಸಾಗರದ ಆಳದಲ್ಲಿ ಮುಳುಗಿರುವ ಹಡಗು, ವಿಮಾನ ಇತ್ಯಾದಿಗಳನ್ನು ಪತ್ತೆಮಾಡಲು ಸಹ ಈ ವಿಧಾನವನ್ನು ಬಳಸುತ್ತಾರೆ. ಇದನ್ನು ಸೋನಾರ್ ಡಿಟೆಕ್ಷನ್ ಎಂದು ಕರೆಯುತ್ತಾರೆ.
ಈಚೆಗೆ, ಎಂದರೆ ಶ್ರವಣಾತೀತ ಧ್ವನಿ ತರಂಗಗಳನ್ನು ಪತ್ತೆ ಮಾಡುವ ಸೂಕ್ಷ್ಮ ಉಪಕರಣಗಳು ಬಂದಮೇಲೆ, ಅನೇಕ ಜೀವಿಗಳು ಈ ವಿಧಾನದಲ್ಲೇ ತಮ್ಮ ದಿಕ್ಕು ದಾರಿಗಳನ್ನು ಕಂಡುಕೊಳ್ಳುತ್ತವೆಂದು ಗೊತ್ತಾಗಿದೆ. ಸಮುದ್ರದ ತಿಮಿಂಗಿಲ, ಡಾನ್ ಮೊದಲಾದ ಜೀವಿಗಳೂ ಸ್ವಾಭಾವಿಕವಾಗಿಯೇ ಸೋನಾರ್ ನ್ಯಾವಿಗೇಷನ್ ಅವಲಂಬಿಸಿದೆ. ಡಾಲ್ಫಿನ್ನಂಥ ಪ್ರಾಣಿಗಳು ಸೋನಾರ್ ವಿಧಾನದಿಂದಲೇ ಪರಸ್ಪರ ಸಂಭಾಷಣೆ ಸಹ ಮಾಡುತ್ತವೆ. ಇದೆಲ್ಲ ಏನೇ ಇರಲಿ, ಇದಕ್ಕೆಲ್ಲಾ ಮನುಷ್ಯನಿಗೆ ಬಾವಲಿ ಹಾಕಿದ ಸವಾಲೇ ಕಾರಣ. ಈಗಲೂ ಬಾವಲಿಗಿರುವಷ್ಟು ಚುರುಕಾದ ಮತ್ತು ಸಮರ್ಥವಾದ ಸೋನಾರ್ ಡಿಟೆಕ್ಷನ್ ಅಥವಾ ಶ್ರವಣಾತೀತ ಶಬ್ದಗ್ರಹಣ ಶಕ್ತಿ ಬೇರೆ ಯಾವ ಪ್ರಾಣಿಗಳಿಗಾಗಲಿ ಮಾನವ ನಿರ್ಮಿಸಿರುವ ಯಂತ್ರಗಳಿಗಾಗಲಿ ಇಲ್ಲವೆಂದೇ ಹೇಳಬಹುದು.